ರೂಪಾಯಿ 130, 130 ರೇಟು, 130ಕ್ಕೆ 8 ಲೆಸ್ಸು. 100ಕ್ಕೆ 8 ಲೆಸ್ಸು. 150, 150 ರೂಪಾಯಿ, 155, 160, 165, 170, 175, 180, 185, 190, 195, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 210 ರೂಪಾಯಿ ಜಿ ಪಿ. 220 ರೂಪಾಯಿ, 225, 230 ರೂಪಾಯಿ, 235, 240 ರೂಪಾಯಿ, 240, 240 ರೂಪಾಯಿ ಜಿ ಪಿ ಹಾಕು. ಬೇಟ್ 100, 150, 160, 170, 175, 150, 185, 190, 195, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 215, 220 ರೂಪಾಯಿ, 220 ರೂಪಾಯಿ.
ಫುಲ್ ರೇಟ್ ಮಾಡ್ಬಿಡ್ತೀವಿ ಅಲ್ವಾ?
100 ಕಟ್ಟು. 150 ಲೆಸ್ ಬೇಟ್, 9 ಲೆಸ್ ಬೇಟ್. ಇನ್ನ ಸುರಿಯಲ್ಲ ಕೊಟ್ಟಿದ್ದು. 9 ಲೆಸ್ ಬೇಟ್. 120, 120 ರೂಪಾಯಿ, 125, 130, 135, 140, 145, 150, 150 ರೂಪಾಯಿ, 155, 155 ರೂಪಾಯಿ, 160 ರೂಪಾಯಿ, 165 ರೂಪಾಯಿ, 170 ರೂಪಾಯಿ, 170, 170 ರೂಪಾಯಿ ಏಸು ಪ್ಲಸ್.
220.
200, 220, 225, 230, 235, 250, 255, 260, 265, 265 ರೂಪಾಯಿ, 265 ರೂಪಾಯಿ SMS ಹಾಕು. 75, 180, 185, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ ಏಸು. ಏಳು ಲೆಸ್ಸು ಬೇಟ್.
ಬರಲ್ಲ, ಗ್ರೀನ್.
108ಕ್ಕೆ 7 ಲೆಸ್ಸು. 100, 150, 155, 160, 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 210, 215, 220, 225, 230, 235, 240, 245, 250, 250 ರೂಪಾಯಿ, 250 ರೂಪಾಯಿ ಎ ಪಿ. ಆರು ಲೆಸ್ಸು ಬೇಟ್. ಸಾಕು, ಸಾಕು. 200 ರೂಪಾಯಿ, 205, 210, 200 ರೂಪಾಯಿ, 250, 250 ರೂಪಾಯಿ, 250, 255, 255 ರೂಪಾಯಿ, 260 ರೂಪಾಯಿ, 265, 270 ರೂಪಾಯಿ, 270, 270 ರೂಪಾಯಿ SMS.